The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಬೆಂಗಳೂರಿನ ಬಾನಿನಲ್ಲಿ ಏರೋ ಶೋದ ಹಲವಾರು ವಿಮಾನಗಳ ಹಾರಾಡುವಾಗ ಬಹಳ ಖುಷಿಯಾಗಿತ್ತು. ಆದ್ರೆ ಈ ನಡುವೆ ಭಾರತೀಯ ಯುದ್ಧ ವಿಮಾನಗಳ ತಯಾರಿಕಾ ಸಂಸ್ಥೆಯಾಗಿರುವಂತಹ HAL ಯುದ್ಧ ವಿಮಾನಗಳನ್ನ ಪೂರೈಸುವಲ್ಲಿ ವಿಫಲಗೊಂಡಿದೆ ಅಂತ ಒಂದು ಅಪಸ್ವರವನ್ನು ಕೇಳಿ ಬಂದಿತ್ತು. ಈ ಅಪಸ್ವರದಿಂದಾಗಿ ಭಾರತ ಯುದ್ಧ ವಿಮಾನ ತಯಾರಿಕೆಯಲ್ಲಿ ನಮ್ಮ ನೆರೆಯ ಚೀನಾ ಸೇರಿದಂತೆ ಜಾಗತಿಕವಾಗಿ ಹಿಂದೆ ಬಿದ್ದಿದೆ ಒಂದು ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಇದು ಸತ್ಯವೇ? ಇದರ ಹಿಂದೆ ಏನಿದೆ? ಇತ್ಯಾದಿ ವಿಚಾರಗಳ ಬಗ್ಗೆ ಚರ್ಚೆ ನಡೆಸೋದಿಕ್ಕೆ ನಮ್ ಜೊತೆಗೆ ಇಬ್ಬರು ಗಣ್ಯರಿದ್ದಾರೆ. ಮೊದಲನೇದಾಗಿ ಗಿರೀಶ್ ಲಿಂಗಣ್ಣ ಅವರು, ಇವರು ಬಾಹ್ಯಾಕಾಶ ರಕ್ಷಣಾ ವಿಶ್ಲೇಷಕರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ.
ಅದೇ ರೀತಿ ಫೆಡರಲ್ ಬಿಸ್ನೆಸ್ ಎಡಿಟರ್ ಆಗಿರುವಂತ ಕೆ ಗಿರಿಪ್ರಕಾಶ್ ಅವರು ನಮ್ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಈ ತೇಜಸ್ ಯುದ್ಧ ವಿಮಾನ ಆ, ವಿತರಣೆ ಬಗ್ಗೆ ಒಂದು ವಿಳಂಬದ ಮಾತು ಕೇಳ್ತಾ ಬರ್ತಾ ಇದೆ ಸರ್. ಆ ಬಗ್ಗೆ ಆ, ನಮ್ಮ ವಾಯುಪಡೆ ಮುಖ್ಯಸ್ಥರಾದ ಎ ಪಿ ಸಿಂಗ್ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅವರು ನಾ ನಿರಿ ಅವರು ವಾಗ್ದಾನ ಕೊಟ್ಟಷ್ಟು ಪೂರೈಸ್ತಾ ಇಲ್ಲ ಒಂದು ಆರೋಪ ಕೂಡ ಬಂದಿದೆ. ಇದು ಸತ್ಯ? ಯಾಕೆ ಈ ರೀತಿ ಆಯ್ತು ಸರ್? ಗಿರೀಶ್ ಲಿಂಗಣ್ಣ ಸರ್, ತಾವು ಅದನ್ನು ಹೇಳಿ.
ಸಿ, ಅವರು ಹೇಳಿದ್ರಲ್ಲಿ ತಪ್ಪೇನೂ ಇಲ್ಲ. ಬಟ್ ಅವ್ರೇನು ಪ್ರೆಸ್ ಮೀಟ್ ಮಾಡಿ ಒಂದು HAL ಅಲಿಗೇಟ್ ಮಾಡೋ ಒಂದು ರೀತಿಲಿ ಹೇಳಕ್ ಹೋಗ್ಲಿಲ್ಲ ಅವರು. ಈ ಜನರಲ್ ಇದನ್ನ ಈ ಅವರು ಸಿ is ಅವ್ರು ಏನಂದ್ರೆ ಅವರು ದೇಶ ಅವ್ರ ಮೇಲೆ ಕಂಪ್ಲೀಟ್ ರಕ್ಷಣೆ ಅವ್ರ ತಲೆ ಮೇಲಿದೆ.
ಓಕೆ,
ನಾಳೆ ದಿವಸ ಪಾಕಿಸ್ತಾನ ಚೈನಾನೋ ಅಟ್ಯಾಕ್ ಮಾಡಿದ್ರೆ ನನ್ನ ಹತ್ರ HAL ಡೆಲಿವರಿ ಮಾಡಿಲ್ಲ, ಇವ್ರ ಹತ್ರ ಇಂಜಿನ್ ಇಲ್ಲ, ಅದೆಲ್ಲ ಹೇಳಕ್ ಆಗಲ್ಲ.
ಹೌದು,
Because ಈ ಅವ್ರದ್ದು ಅವ್ರ ಅವರ ಒಂದು ಏನಂತ ಹೇಳ್ತಾರೆ, ಒಂದು ಜಿಗುಪ್ಸೆನೋ ಇಲ್ಲ ಅವ್ರದ್ದೊಂದು ಇದನ್ನ ಜಸ್ಟ್ ಅವ್ರು ಹೇಳ್ಕೊಂಡಿದ್ದಾರೆ. Somebody has cap captured that what he has spoken. He has never done a press meet ಒಂದು. ಬಟ್ ಅವ್ರು ಹೇಳಿದ್ರಲ್ಲಿ ತಪ್ಪು ಇಲ್ಲ. ಪ್ರೆಸ್ ಮೀಟ್ ಮಾಡಿ ಹೇಳ್ಬೇಕು ಇಲ್ಲ ಹಾಗೆ ಹೇಳಿದ್ರು ಅದು that is not a mistake of his. But being is holding the entire responsibility of protecting the nation. ಅವರು ಏರ್ ಫೋರ್ಸ್ ಕಂಪ್ಲೀಟ್ ಜವಾಬ್ದಾರಿ ಅವ್ರ ಮೇಲಿದೆ. ಸೊ ಅವ್ರು ಹೇಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಹೌದು, ನಾವು HAL ಅವರು ಟೂ ತೌಸಂಡ್ ಸಿಕ್ಸ್ಟೀನ್ ಅಷ್ಟೊತ್ತಿಗೆ ನಾವು ನಲ್ವತ್ತು ತೇಜಸ್ ಮಾರ್ಕ್ ಒನ್ ಕೊಡಬೇಕಾಗಿತ್ತು. ಬಟ್ ನಾವು ಇನ್ನೂ ಟೂ ತೌಸಂಡ್ ಟ್ವೆಂಟಿ ಫೈವ್ ಆಯ್ತಾ ಬಂತು, ಇನ್ನು ನಲವತ್ತು ಸಹಿತ ಪೂರೈಸಕ್ಕಾಗಿಲ್ಲ, ಇನ್ನು ಮೂವತ್ತಾರು ಮಾತ್ರ ಪೂರೈಸಿದೀವಿ. ಈಗ ಮಾರ್ಕ್ ಒನ್ ಎ ಹನ್ನೊಂದು ಕೊಡಬೇಕಾಗಿತ್ತು ಇಷ್ಟೊತ್ತಿಗೆ, ಮಾರ್ಕ್ ಒನ್ ಎ ಆಲ್ಫಾ ಅಂತ. ಅದರಲ್ಲಿ there is lot of upgradation Mark one compare ಮಾಡಿದ್ರೆ. ಆ ಮಾರ್ಕ್ ಒನ್ ಏನು ನಾವು ಸರಿಯಾಗಿ ಕೊಟ್ಟಿಲ್ಲ ಇನ್ನು, ಆ ಹನ್ನೊಂದು ನಂಬರು ಕೊಟ್ಟಿಲ್ಲ. ಮತ್ತೆ ನಮಗೆ ತೋರಿಸಿದ್ದು ಮತ್ತೆ ಆ ಏರೋ ಶೋ ಅಲ್ಲಿ ಇರುವಂತ Mark one A there are some differences ನನ್ಗೆ ಕಾಣ್ ಬರುತ್ತೆ ಅಂತಾನು ಅವರೆಲ್ಲ ಹೇಳ್ಕೊಂಡಿದ್ದಾರೆ. ಆ ತರ ನನಗೆ So these are the issues ಅವ್ರು ಹೇಳ್ಕೊಂಡಿದ್ದಾರೆ ನನಗೆ, ಈ ತರ ಪ್ರಾಬ್ಲಮ್ ಆಗಿದೆ ನನಗೆ, ಸೊ ನನ್ಗೆ ಮುಂದೆ ಏನ್ ಮಾಡ್ಬೇಕು ಗೊತ್ತಿಲ್ಲ.
ಎಸ್
ಯಾಕಂದ್ರೆ ನಮ್ಮ ಸ್ಕ್ವಾಡ್ರನ್ ಇರೋದು ನಲವತ್ತೆರಡು ಸ್ಕ್ವಾಡ್ರನ್ ನಮ್ಗೆ ಮಿನಿಮಮ್ ನೆಸೆಸಿಟಿ ಇದೆ. ಟೂ ಫ್ರಂಟ್ ವಾರ್ ಅಂದ್ರೆ ಈಗ ಚೈನಾನು ಪಾಕಿಸ್ತಾನ ಎರಡೂ ಒಂದೇ ಸಮ ಅಟ್ಯಾಕ್ ಮಾಡಕ್ ಹೋದ್ರೆ ನಮಗ್ ಬೇಕಾಗಿರೋ ಸ್ಕ್ವಾಡ್ರನ್ ಅಟ್ಲೀಸ್ಟ್ ನಲವತ್ತೆರಡು ನಮ್ಗೆ ದೇಶದ ಪ್ರೊಟೆಕ್ಟ್ ಮಾಡಕ್ಕೆ. ಬಟ್ ನಮ್ಮ ಹತ್ರ ಇರೋದು ಈಗ ಮೂವತ್ತೊಂದು ಸ್ಕ್ವಾಡ್ರನ್ ಇದೆ.
Okay.
ಈಗ ಅದು ನೆಕ್ಸ್ಟ್ ಇಯರ್ ಅಷ್ಟ್ರಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಮಿಗ್ ಟ್ವೆಂಟಿ ಒನ್ ಆಗ್ಲೇ ಫೇಸ್ಡ್ ಔಟ್ ಆಗೋಗಿದೆ. Nineteen sixty MiG twenty one ಆಗ್ಲೇ ಫೇಸ್ ಔಟ್ ಆಗ್ತಾ ಇದೆ, ಜಾಗ್ವಾರ್ ಫೇಸ್ ಔಟ್ ಆಗ್ತಾ ಇದೆ, MiG twenty nine phase out ಆಗ್ತಾ ಇದೆ. ಸೊ ಸ್ಕ್ವಾಡ್ರನ್ ಏನಾಗ್ಬಿಡುತ್ತೆ, ತುಂಬಾ ಕಮ್ಮಿ ಆಗ್ಬಿಡುತ್ತೆ. ಒಂದ್ ಇಪ್ಪತ್ತೆರಡು ಇಪ್ಪತ್ಮೂರು ಆ ಮಟ್ಟಕ್ಕೆ ಬಂದ್ರೆ ಏನಾಗ್ಬಿಡುತ್ತೆ, ಕಂಟ್ರಿ ಬಹಳ ಬಲಹೀನ ಆಗಿ ಕಾಣಿಸುತ್ತೆ ಇವ್ರಿಗೆ, ಯಾರಿಗೆ ಎನಿಮೀಸ್ಗೆ. ಮೊದ್ಲೇ ನಮ್ ಸುತ್ತ ಇಬ್ರು ಇರೋರು ಪಾಕಿಸ್ತಾನ ಆಗ್ಲಿ ಆ ಚೈನಾ ಆಗ್ಲಿ ಕಾಯ್ತಾ ಇದಾರೆ, ನಾವು ಎಲ್ಲಿ ಲೈನ್ ಆಫ್ ಬಾರ್ಡರ್ ಕ್ರಾಸ್ ಮಾಡೋಣ, ಎಲ್ ಒ ಸಿ ಕ್ರಾಸ್ ಮಾಡಿ ಇವ್ರು ತೊಂದರೆ ಕೊಡೋಣ ಅನ್ನೋದ್ರಲ್ಲೇ ಇದಾರೆ ಅವರು. ಸೊ ಈಗ ಆಲ್ ಆಫ್ ಎ ಸಡನ್ ಆಗ ಆಗೋದ್ರೆ ಯಾರ ಮೇಲೆ ನಾವು ಬ್ಲೇಮ್ ಮಾಡ್ತೀವಿ? HAL ಮುಂದೆ ಬರಲ್ಲ, ಅವಾಗ ಏನ್ ಮಾಡ್ತಾ ಇದೆ ಏರ್ ಫೋರ್ಸ್, ಆರ್ಮಿ ಏನ್ ಮಾಡ್ತಾ ಇದೆ, ಈ ತರ ಎಲ್ಲ ಕ್ವಶನ್ ಶುರುವಾಗ್ಬಿಡುತ್ತೆ. ಸೊ ಅವ್ರು ಹೇಳ್ಕೊಂಡಿರೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ಸುತ್ತೆ.
ಗಿರಿಪ್ರಕಾಶ್ ಅವರೇ, ಆಕ್ಚುಲಿ ನೀವು ಏವಿಯೇಷನ್ ಇಂಥ ವಿಚಾರದಲ್ಲಿ ಎಕ್ಸ್ಪರ್ಟ್ ಆಗಿರುವಂತ ಪತ್ರಕರ್ತರು, ಇದು ವಾಸ್ತವನ ಸರ್? ಈ ಸಂಗತಿ ವಾಸ್ತವ? ಇವರು ಎ ಪಿ ಸಿಂಗ್ ಅವರು ಮಾಡಿರೋ ಆರೋಪ ವಾಸ್ತವಾಂಶ ಏನಿದೆ ಸರ್?
ಈಗ ಏನಾಗತ್ತೆ ಅಂದ್ರೆ, ಅವರು ಇದು ಬಹಳ ವರ್ಷದಿಂದ ಇಶ್ಯೂ ಇತ್ತು. ಮೊದಲಿನ ಆರ್ಮಿ ಚೀಫ್ಸ್ಗಳಾಗ್ಲಿ, ಏರ್ಫೋರ್ಸ್ ಚೀಫ್ಸ್ ಆಗಲಿ, ಅವರು HAL ವಿಷಯ ಹೊರಗೆ ಬರ್ತಿರ್ಲಿಲ್ಲ. ಬಟ್ ಹೇಳ್ತಿದ್ರು, ಯಾರ್ಯಾರು ಜರ್ನಲಿಸ್ಟ್ ಇದ್ರೆ ಅವ್ರಿಗೆ, ಅಂದ್ರೆ ಒನ್ ಟು ಒನ್ ಏನಾರು ಇದ್ರೆ, ಇಲ್ದ್ರೆ ಆಫ್ the record ಅಂತಾರಲ್ಲ, ಇದು ಬಹಳ ಸಲ ಹೇಳಿದ್ದಾರೆ. ಈ HAL ಪ್ರಾಬ್ಲಮ್ಸ್ ಇದೆ, ಅದನ್ನ ನಾವು ಹೆಂಗ್ ಸಾಲ್ವ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂಡ್ ಇದರಿಂದ ಏನಾಗ್ತಾ ಇದೆ ಅಂದ್ರೆ, ನಮ್ದು ಇವರು ಗಿರೀಶ್ ಹೇಳ್ದಂಗೆ ಬಹಳ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಅಂಡ್ ಅವ್ರು ಬಹಳ ಒಳ್ಳೆ ಒಂದು ಪಾಯಿಂಟ್ ಹೇಳಿದ್ರು. ಏನಾದ್ರು ವಾರ್ ಆದ್ರೆ, ಅವ್ರ ಪಾಸಿಬಿಲಿಟಿ ಆಫ್ the war ಆದ್ರೆ, ಅವರು HAL ಹೋಗ್ಬಿಟ್ಟು ಇಂಜಿನ್ ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ ಅಂತೆಲ್ಲ ಹೇಳಕ್ಕಾಗಲ್ಲ. ಸೊ ಅವ್ರದ್ದು ಕನ್ಸರ್ನ್ ಜೆನ್ವಿನ್ ಆಗಿದೆ. ಆದ್ರೆ ನಂಗೆ ಬಹಳ ಸರ್ಪ್ರೈಸ್ ಆಗಿದ್ದು ಅಂದ್ರೆ, ಅವರು ಈ ಏರೋ ಶೋದಲ್ಲಿ ಆ ಪ್ಲಾಟ್ಫಾರ್ಮ್ ತಗೊಂಡು ಇದನ್ನ ಹೇಳಿರೋದು, ಅದ್ರ ಹಿಂದೆ ಎಷ್ಟು ಫ್ರಸ್ಟ್ರೇಷನ್ ಇರ್ಬೇಕು ಅವ್ರಿಗೆ. ಇಲ್ಲದ್ರೆ usually government to government ಯಾವತ್ತು ಒಂದು ಇದು ಡೈರೆಕ್ಟ್ ಆಗಿ ಇಂಥ ಅಲಿಗೇಷನ್ಸ್ ಮಾಡಲ್ಲ.
Yes yes
ಅಂದ್ರೆ ಬಹಳ ಪ್ರಾಬ್ಲಮ್ಗಳಿದೆ ಅಂಡ್ ಇವರು ಡೆಲಿವರ್ ಮಾಡಿಲ್ಲ. ಏನ್ ಇರ್ಬೋದು, ಏನೋ ಪ್ರಾಬ್ಲಮ್ಸ್ಗಳಿರುತ್ತೆ. ಅವರು ಹೇಳಿದ್ದಾರೆ, ಮಿಸ್ಟರ್ ಸುನೀಲ್ ಅವರು, ಅವ್ರು ಕನ್ನಡದವರೇ, ದೇವನಹಳ್ಳಿ ಸುನೀಲ್ ಅಂತ ಅವ್ರ ಹೆಸರು. ಆಕ್ಚುಲಿ ಅವರು H A L chairman and managing director.
okay
And ಅವರು ಅವರು ತಂದು ಅಂದ್ರೆ ಅದಕ್ಕೆ ರಿಪ್ಲೈ ಕೊಟ್ಟಿದ್ದಾರೆ.
okay
ಇದ್ರ ಮೊದಲು ನಾ ಒಂದು ಹೇಳಬೇಕು ಅಂತಿದ್ದೀನಿ.
Yes.
ಒಂದು ನಾಲ್ಕು ನಾಲ್ಕೈದು ವರ್ಷದ ಹಿಂದೆ, ಅವ್ರು ಕೋವಿಡ್ ಹತ್ರ ಹತ್ತತ್ರ ನಿಮ್ಗೆ ಜ್ಞಾಪಕ ಇರಬೇಕು, ಎಷ್ಟೋ ಪ್ರಾಜೆಕ್ಟ್ಸು HAL ಬರಲಿಲ್ಲ, ಬೇರೆ ಬೇರೆ ಪ್ರೈವೇಟ್ ಸೆಕ್ಟರ್ಗೆಲ್ಲ ಹೋಗ್ತಾ ಇತ್ತು.
Okay.
ಇದರಿಂದ ಅವ್ರ ವರ್ಕರ್ಸ್ ಯೂನಿಯನ್, ಎಂಪ್ಲಾಯೀಸ್ ಯೂನಿಯನ್ ದೊಡ್ಡ ಗಲಾಟೆ ಮಾಡಿದ್ರು, ಸ್ಟ್ರೈಕ್ ಮಾಡಿದ್ರು. ಅಂಡ್ ಅಪೋಸಿಷನ್ ಲೀಡರ್ಸ್ ಬಹಳ ಹೇಳಿದ್ರು, ಇದು ಏನಿದು, ಅವ್ರಿಗೆ most probably H A L close down ಆಗ್ಬಿಡುತ್ತೆ ಅಂತ.
Okay.
ಅಲ್ಲಿಂದ ಈಗ ನೋಡಿದ್ರೆ ನಿಮ್ಗೆ ಈಗ ಇವರೇ ಡಿಲೇ ಮಾಡ್ತಿಲ್ಲ ಅಂತ ಇವರೇ ಹೇಳ್ತಾ ಇದ್ದಾರೆ. ಆಗ ಆಗ ಹೇಳ್ತಿದ್ದಿದ್ದು ಇಲ್ಲ ಇಲ್ಲ ಹಂಗಿಲ್ಲ, ನಾವು ಕ್ಲೋಸ್ ಮಾಡಲ್ಲ ಅಂತೆಲ್ಲ ಹೇಳ್ತಾ ಇದ್ರು.
Yes.
ಈಗ ನೋಡಿದ್ರೆ ಇವರು ಡಿಲೇ ಮಾಡ್ತಿದ್ದಾರೆ ಅಂತ. ಇದ್ರ ಮಧ್ಯ ಎಲ್ಲೋ ಒಂದ್ ಕಡೆ ಆ ಆನ್ಸರ್ ಇದೆ, ಅದನ್ನ ಜೊತೆ ಕೂತ್ಕೊಂಡು ಇವರು ಸಾಲ್ವ್ ಮಾಡ್ಬೇಕು.
Okay. Okay. Girish Linganna ಅವರೇ, ಈಗ ನಾವು ಆತ್ಮನಿರ್ಭರ್ ಮತ್ತೆ ದೇಶೀಯ ಉತ್ಪಾದನೆ ಈ ಬಗ್ಗೆ ಮಾತಾಡ್ತಿದ್ವಿ, ಯುದ್ಧ ವಿಮಾನದ ಬಗ್ಗೆ. ಆದ್ರೆ ಈ ಪ್ರಕ್ರಿಯೆಗೆ ಆಮದು ಲಾಬಿ ದೊಡ್ಡ ಆ ಹಿನ್ನಡೆ ಅನ್ನೋ ಒಂದು ಮಾತಿದೆ ಸರ್. ಇದನ್ನ ನಾವು ಒಪ್ಪಬಹುದು ಸರ್? HAL ಕಾರ್ಯಕ್ಷಮತೆಗೂ ಇದೇ ಅಡ್ಡಿ ಅನ್ನೋ ಒಂದು ಮಾತಿದೆ ಸರ್. ಇದು ಒಪ್ಪಬಹುದು ಬಂತ ಮಾತು ಸರ್?
ಹೌದು, ಡಿಫೆನ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದೇ ದಿವಸದಲ್ಲಿ ಆತ್ಮನಿರ್ಭರತ ಎಲ್ಲಾ ಮಾಡಿ ಎಲ್ಲಾನು ರೀಪ್ಲೇಸ್ ಮಾಡ್ತೀವಿ ಅನ್ನಕ್ಕಾಗಲ್ಲ. ಕೆಲವು ಎಲ್ ಆರ್ ಯೂಸ್ ಇದಾವೆ, ಇಂಜಿನ್ಸ್ ನಾವು ಅಫ್ಕೋರ್ಸ್ ಹೊರಗಡೆ ದೇಶದ ಮೇಲೆ ನಾವು ಈಗ ಡಿಪೆಂಡ್ ಆಗಿದ್ದೀವಿ.
Yes.
ಆಮೇಲೆ ಇದ್ರಲ್ಲಿ HAL ಒಂದೇ ಪಾತ್ರ ಅಂತ ಹೇಳಕ್ ಬರೋಲ್ಲ. ಈ ಡಿ ಆರ್ ಡಿ ಒನು ಇದರಲ್ಲಿ ಸಮಪಾಲಿನ ಪಾತ್ರನು ತಗೊಳುತ್ತೆ. ಯಾಕೆ ಗೊತ್ತಾ? ಅವ್ರ ಇಂಜಿನ್ಸ್ ಸುಮಾರು ಐವತ್ತು ವರ್ಷದಿಂದ ನಾವು ಮಾಡ್ತಾನೆ ಇದೀವಿ. ಇವತ್ತು ಅವರು ಉತ್ಪಾದಿಸಿ ಉತ್ಪಾದಿಸಿರುವಂತ ಇಂಜಿನ್ ತಗೊಂಡ್ರೆ ಬರೇ ಡ್ರೋನ್ಸ್ ಯೂಸ್ ಮಾಡುವಂತ ಇಂಜಿನ್ಸ್ ಆಗಿದೆ. So we are dependent on G E four nought four, ಒಂದೇ ಎಫ್ ಫೋರ್ not four ಮೇಲೆ ಈಗ ಡಿಪೆಂಡ್ ಆಗಿದೀವಿ ಈ ತೇಜಸ್ ಮಾರ್ಕ್ ಒನ್ ಇದಕ್ಕೆ.
Yes.
ಆಮೇಲೆ ಅಫ್ಕೋರ್ಸ್ ಈಗ ಎಲ್ ಆರ್ ಯೂಸ್ ಎಲ್ಲ ಸುಮಾರು ರೀಪ್ಲೇಸ್ ಮಾಡಿದ್ದಾರೆ, ಇಂಡಿಜಿನೈಸ್ ಮಾಡಿದ್ದಾರೆ, ಅವರ ಟಾರ್ಗೆಟ್ಗಳು ಕೊಟ್ಟಿದ್ದಾರೆ ಅವರಿಗೆ ಇಷ್ಟು ಇಂಡಿಜಿನೈಸ್ ಆಗ್ಲೇಬೇಕು ಅಂತ. ಅದರಲ್ಲಿ ಸು ಸಾಕಷ್ಟು ಅವರು ಅದರಲ್ಲಿ ಯಶಸ್ವಿ ಆಗಿದ್ದಾರೆ. Because ನಾನು ಕ್ಲೋಸ್ ಆಗಿ ವರ್ಕ್ ಮಾಡ್ತೀನಿ HAL ಅವ್ರ ಜೊತೆ. ಬಟ್ ಕೆಲವು ಇನ್ನು we have dependent on like cockpits Martin Baker ಮೇಲೆ ತಗೋಬೇಕು.
Okay.
ಅದ್ ಬಿಟ್ರೆ ಬೇರೆ ತಗೊಳಕ್ ಇನ್ನು ನಾವು ಕಾಕ್ಪಿಟ್ ಸೀಟ್ಸ್ ಎಲ್ಲ ಡೆವಲಪ್ ಮಾಡಿಲ್ಲ ನಾವು. ಆಮೇಲೆ Engines single dependency ಮಾಡಿದ್ವಿ, ಈಗ ಡಬಲ್, ಈಗ ಸ್ಯಾಫ್ರಾನ್ ಇಂಜಿನ್ ಹಾಕೊಂಡು ಕಾಂಪಿಟೇಷನ್ ತರೋಣ ಅಂದ್ರೆ there will be a light structural changes, ಅದಕ್ಕೆ ಅಡಾ ವರ್ಕ್ ಮಾಡಬೇಕು, ಅದು HAL responsibility ಬರಲ್ಲ.
Yes.
ಸೊ ಈ ತರ ವೇರಿಯಸ್ ಏಜೆನ್ಸೀಸ್ಗಳ ಕನೆಕ್ಷನ್ಸ್ ಇದೆ. ಸೊ ಎಲ್ಲಾನು HAL ಕಾರಣ ಅಂತಾನು ಡೈರೆಕ್ಟ್ ಆಗಿ ಹೇಳಕ್ಕೆ ಆಗಲ್ಲ. ಆಮೇಲೆ there was certain technical issues in H A in Tejas Mark one which Sunil ಅವರು ಹೇಳಿದ್ದಾರೆ. ನಾನು ಅದನ್ನ of course there was some missile integration, ಸುಮಾರು ಇಶ್ಯೂಸ್ಗಳಿದ್ವು. They have come out of all those technical issues, ಆ Integration issues ಎಲ್ಲ.
Yes.
So that is what Doctor D K Sunil has spoken, we had some technical issue also. ಅದರಿಂದನೂ ಆಚೆ ಬಂದಿದ್ದೀವಿ. ಎರಡು ವರ್ಷ ಜಿ ಇಂಜಿನ್ ಸಪ್ಲೈ ನಮ್ಗೆ ತಡ ಮಾಡ್ತು, because they supplied everything to Korea. ಇದನ್ನ ಇಲ್ಲಿ ಬರೋದ್ ಬದಲು ಎಲ್ಲ ಕೊರಿಯಾಗೆ ಸಪ್ಲೈ ಮಾಡಕ್ ಶುರು ಮಾಡಿದ್ರು. ಸೊ ಅದು ಅವ್ರಿಗೆಲ್ಲೋ ಒಂದು ಇಷ್ಟು ಪ್ರಾಬ್ಲಮ್ ಆಯ್ತು ಅವರಿಗೆ. But now the engines have started coming, ಈಗ ಮಾಡ್ತೀವಿ ಅಂತ ಹೇಳಿದ್ದಾರೆ. But still lot of improvement is required in H A L. ಎಲ್ಲ ಹಂಗ ಅನ್ಬಿಟ್ಟು H A L hundred percent correct ಅಂತ ಹೇಳಕ್ ಆಗಲ್ಲ. ಅಲ್ಲೂ ತುಂಬಾ ಆರ್ಗನೈಸೇಷನಲ್ ಚೇಂಜಸ್ ಇದೆ. ಸಿ, ಗೌರ್ಮೆಂಟ್ ಆರ್ಗನೈಸೇಷನ್ ಎಲ್ಲಾನು ಇನ್ಎಫಿಷಿಯನ್ಸ್ ಆರ್ಗನೈಸೇಷನ್ನೇ ಆಗಿದೆ ಮೋಸ್ಟ್ ಆಫ್ the organisations. ಹಂಗ್ ನೋಡಕ್ ಹೋದ್ರೆ the culture of working in ISRO is something far better than compare to H A L. ನೋಡಿ, ಈಗ ಇಸ್ರೋಲಿ you see the success rates and the the fastness which they are bringing out the project.
Yes
ಈಗ ವಿಶ್ವ ಮಟ್ಟದಲ್ಲೇ ಇಸ್ರೋ ಒಂದು ಹೆಸರು ಮಾಡುವಂತ ಒಂದು ವರ್ಕಿಂಗ್ ಕಲ್ಚರ್ ತಂದಿದ್ದಾರೆ.
yes
There should be some change in the working culture also in H A L, ಆಯ್ತಾ?
okay
ಆಮೇಲೆ ಗೌರ್ಮೆಂಟ್ ಸುಮಾರು ಚೇಂಜಸ್ ತರಬೇಕು, ಪಾಲಿಸಿ ಚೇಂಜಸ್ ತರಬೇಕು. ನೋಡಿ, ಅವ್ರು ಏನೇ ಒಂದು ಸಣ್ಣ ಬೋಲ್ಟ್, ಒಂದು ಏನೋ ಒಂದು ಸಾಮಾನ್ ತಗೋಬೇಕಾದ್ರೂ ಅವ್ರಿಗೊಂದು ರೂಲ್ಸ್, ಜೆಮ್ ಪೋರ್ಟಲ್ ಅಲ್ಲಿ ಹಾಕ್ಬೇಕು ಅಂತಾರೆ. ಆ ಜೆಮ್ ಪೋರ್ಟಲ್ ಅಲ್ಲಿ ಲೋಯೆಸ್ಟ್ ಬಂದವ್ರಿಗೆ ಆರ್ಡರ್ ಕೊಡ್ಬೇಕು ಅಂತಾರೆ. ಆ ಲೋಯೆಸ್ಟ್ ಬರೋನು ಒಬ್ಬ ಎಸ್ ಪಿ ರೋಡ್ ಅಲ್ಲಿ ಮಾಡೋನು ಅಲ್ಲ, I am not telling in a very bad way. ಎಲ್ಲ ಅವ್ರಿಗೆ ಅಷ್ಟೊಂದು ಆ, ಆ, ಇದಿರಲ್ಲ, ಏನೋ man power cost, overhead cost.
okay
They will do with four five people ಕೂತ್ಕೊಂಡು ಒಂದು ಟಿವಿ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಅದೇ Sony TV you cannot compare. May be they quality ಸ್ವಲ್ಪ ಹತ್ತತ್ರ ಬರ್ಬೋದು ನಮ್ಮ ಎಸ್ ಪಿ ರೋಡ್ ಅವ್ರು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ನಾನು. ಬಟ್ ಅವ್ರ man power cost you cannot compare Sony TV cost with who has quoted in from S P Road, who has quoted the same T V, means something similar T V.
yes yes yes
So ಆ technical specification ಎರಡು ಮ್ಯಾಚ್ ಆಗುತ್ತೆ. ಅವಾಗ ಇವ್ರಿಗೊಂದು ಐನೂರು ಕೊಟ್ರೆ ಸೋನಿ ಅಷ್ಟು ಫಾಸ್ಟ್ ಆಗಿ ಇವ್ರು ಮಾಡೋಕ್ಕಾಗಲ್ಲ. They will take a lot of time to do it.
yes
So that is where government has to make some, ಅವ್ರಿಗೆ ಸ್ವಲ್ಪ ಓಪನ್ನೆಸ್ ಕೊಡಬೇಕು ಎಚ್ ಎಲ್ಗೆ.
yes
ನೀವು ಇಂಥ ಪ್ರಾಜೆಕ್ಟ್ ಕ್ರಿಟಿಕಲ್ ಇದ್ದಾಗ ತಗೊಳ್ಳಿ, who is the best your supply chain, ಯಾರು ಚೆನ್ನಾಗಿದ್ದಾರೆ ಅವ್ರಿಗೆ ಆರ್ಡರ್ ಕೊಡಿ. ಆ ತರ ಒಂದು ಎಲ್ಲ ಕೈ ಕಟ್ಟಾಕ್ದಂಗೆ, ಕೈಯು ಕಾಲು ಎಲ್ಲ ಕಟ್ಟಾಕಿದಾರೆ ಅವ್ರಿಗೆ.
yes
ನೀನ್ ಈ ಪೋರ್ಟಲ್ ಅಲ್ಲೇ ತಗೋಬೇಕು, ಈ ರೇಟ್ ಮೇಲೆ ಹೋದ್ರೆ ತಿರ್ಗಾ ಇನ್ನೊಂದು ಕೊಟೇಶನ್ ಕರಿ, ಆ ಕೊಟೇಶನ್ ತಗೊಳಕ್ ಇನ್ನೊಂದ್ ಆರು ತಿಂಗಳು ತಗೋ, ಅದಕ್ಕೊಂದಷ್ಟು ಬ್ಯೂರೋಕ್ರಾಟ್ ಸೈನ್ ಹಾಕು, ಇಂಥ ಅದನ್ನೆಲ್ಲ ತೆಗಿಬೇಕಾಗತ್ತೆ ಗೌರ್ಮೆಂಟ್.
yes
ಇಲ್ದಿದ್ರೆ ಈ ಬ್ಯೂರೋಕ್ರಾಟ್ ಸೈನ್ ಹಾಕಿಲ್ಲ ಅಂದ್ರೆ ವಿಜಿಲೆನ್ಸ್ ಬಾ, ಅವ್ರಿಗೆಲ್ಲ ಪ್ರತಿಯೊಂದ್ ಕೆಲ್ಸಕ್ಕೂ ವಿಜಿಲೆನ್ಸ್ ಕರೆಕ್ಟ್ ಆಗಿದ್ಯಾ, ಇದು ಕರೆಕ್ಟ್ ಆಗಿದ್ಯಾ ಅಂತ ಒಂದ್ ಬೋರ್ಡ್ ತರ್ಸೋಷ್ಟ್ರಲ್ಲಿ ಆರು ತಿಂಗಳು ಬೇಕು. ಸೊ ಈ ವರ್ಕಿಂಗ್ ಕಲ್ಚರು ಸ್ವಲ್ಪ ಚೇಂಜಸ್ ತರಬೇಕು.
yes yes yes
ಗೌರ್ಮೆಂಟ್ ಅವ್ರಿಗೆ ಸ್ವಲ್ಪ ಫ್ರೀ ಹ್ಯಾಂಡೆಡ್ನೆಸ್ ಕೊಡ್ಬೇಕು ಅವ್ರಿಗೆ. ಯಾರು ಬೆಸ್ಟ್ select ಮಾಡ್ರಪ್ಪ, ಒಳ್ಳೆ ಕಡೆ ಹೋಗಿ ಸಪ್ಲೈ ಚೈನ್ ನ ಎಸ್ಟಾಬ್ಲಿಷ್ ಮಾಡಿ ಬೇಗ ಬೇಗ.
yes
ಈಗ ಸ್ಟ್ರಕ್ಚರ್ ಏನ್ ಹೇಳ್ತಾ ಇದ್ರೆ, ನನ್ಗೆ ಹನ್ನೊಂದು ತೇಜಸ್ ಮಾರ್ಕ್ ಒನ್ನೇ ನನ್ಗೆ ಕಾಣಬೇಕಾಗಿತ್ತು, ನಮ್ಮ ಎ ಪಿ ಸಿಂಗ್ ಅವ್ರು ಹೇಳಿರೋದು. ಅದು ಕಾಣ್ತಾ ಇಲ್ಲ ನನಗೆ.
ಹೌದು ಒಂದು ಹೌದು
ಯಾಕೆ ಕಾಣ್ತಾ ಇಲ್ಲ? ಎಚ್ ಎಲ್ ಒಂದೇ ಮಾಡಲ್ಲ ಸ್ಟ್ರಕ್ಚರ್, ಅದು ಸುಮಾರು ಪ್ರೈವೇಟ್ ಆರ್ಗನೈಸೇಷನ್ಸ್ ಕೊಟ್ಟಿದೆ. ಕೆಲವು ಜನ ಕೊಡ್ತಾರೆ, ಕೆಲವು ಜನ ಸಪ್ಲೈಯೇ ಮಾಡ್ತಿಲ್ಲ. ಏನಕ್ಕೆ ಅಂದ್ರೆ ಲೋಯೆಸ್ಟ್ ಕೋಟ್ ಕೊಟ್ಟು ತಗೊಂಡ್ಬಿಟ್ಟಿರ್ತಾರೆ. ಆ ಕೊಟೇಶನ್ ಅಲ್ಲಿ ಅವ್ರಿಗೆ ಮಾಡಕ್ಕಾಗಲ್ಲ, ಇವ್ರು ಕರೆಕ್ಟ್ ಆಗಿ ಸಪ್ಲೈ ಕೊಡಕ್ಕಾಗಲ್ಲ, ಇವರು ಚೆನ್ನಾಗಿರೋರು ಕೊಡಕ್ಕೆ ಸ್ವಲ್ಪ ಅವ್ರು ಹೈಕೋರ್ಟ್ ಮಾಡಿರ್ತಾರೆ, ಅದಕ್ಕೆ ಕೊಟ್ರೆ ವಿಜಿಲೆನ್ಸ್ ಕೇಸ್ ಇವ್ರ ಮೇಲೆ. ಸೊ ಈ ತರ ಎಲ್ಲ ಇಶ್ಯೂಸ್ ಇದೆ ಒಳಗಡೆ. So these things have to be sorted out. Government also has to hand hold them. See, ನಾವು ಆತ್ಮನಿರ್ಭರ್ ಭಾರತ ಮಾಡದೆ ನಾವೆಲ್ಲಾನು ರೆಫೆಲ್ ತರಾನೇ ತಗೊಂಬಂದ್ ಎಲ್ಲ ಜೋಡ್ಸ್ಕೊಂಡ್ಬಿಡೋಣ ಅನ್ನಕ್ ಆಗಲ್ಲ.
Yes
ಒಂದ್ಸಲಿ ನೀವು ಒಂದ್ ಏರ್ಕ್ರಾಫ್ಟ್ ತಗೊಂಡ್ರೆ ಅದ್ರ ಅದ್ರದ್ದು ಆಯುಸ್ ಬಂದು ಆರ್ ಸಾವಿರ ಅವರ್. ಆರ್ ಸಾವಿರ ಅವರ್ ಅಂದ್ರೆ ಇಪ್ಪತ್ತರಿಂದ ಮೂವತ್ತು ವರ್ಷ ನೀವು ಮದುವೆ ಮಾಡ್ಕೊಂಡಂಗ ಏರ್ಕ್ರಾಫ್ಟ್ ನ. ಅದ್ರಲ್ಲಿ ಒಂದ್ bolt chain ಇದನ್ನ ನೀವು ರೀಪ್ಲೇಸ್ ಮಾಡ್ಬೇಕು ಅಂದ್ರೆ ಅವ್ನ್ ಯಾರ್ ಮ್ಯಾನುಫ್ಯಾಕ್ಚರ್ ಮಾಡಿದನ್ನ ಅವನ್ನೇ ಕೇಳ್ಬೇಕು ನೀವು.
yes
ಸೊ ಇದನ್ನ ಎಷ್ಟು ದಿವಸ ಬೇರೆ ಮೇಲೆ ಅವಲಂಬಿತವಾಗಿ ನಡ್ಸ್ಕೊಂಡು ಹೋಗ್ತೀರಾ? ನಾಳೆ ದಿವಸ ವಾರ ಆದಾಗ ನಿಮ್ಗೆ ಸಪ್ಲೈ ಮಾಡಲ್ಲ ಅಂತ ಕೂತ್ಕೋತಾನ ಅವನು.
okay
ಅವಾಗ ಏನ್ ಮಾಡೋದು?
hmm
ಎಲ್ಲಿ ಏರೋಪ್ಲೇನ್ ತಂದಿಟ್ಕೊಂಡು ಸುಮ್ನೆ ಕೂತ್ಕೋಬೇಕು. ಸೊ ನಾವು ಆತ್ಮನಿರ್ಭರತಾನು ಮಾಡ್ಬೇಕು, ಕೆಲವು ಫ್ರೀ ಹ್ಯಾಂಡೆಡ್ನೆಸ್ ಕೊಡ್ಬೇಕು ಡಿಫೆನ್ಸ್ ಅಲ್ಲಿ.
yes
ಸೊ ಬೇಗ ಬೇಗ ನಾವು, ನಾನು ಹೇಳ್ತಾ ಇರೋದು, it is not one H A L should be focus. There are many systems involved in this which needs to be corrected.
okay okay
ಆ correction ಆಗೋ ತನಕ ಈ whole thing will not change. One Doctor D K Sunil, who is himself a designer, who has got a great vision, he alone cannot change in uh, in his uh, service everything and started delivering. ಆಯ್ತು, ನಾನು ನಾಳೆ ಬೆಳಿಗ್ಗೆ ಎಂಬತ್ಮೂರು ಮಾರ್ಕ್ ಬನ್ನಿ ಇದೆ ಕೊಟ್ಬಿಡ್ತೀನಿ, ಎರಡು ವರ್ಷದಲ್ಲಿ ಇಪ್ಪತ್ತೈದು ಮಾಡ್ತೀನಿ ವರ್ಷಕ್ಕೆ, ಅದು ಆಗಲ್ಲ. Because there are lot of system which has got tied tied where you cannot open that system and do it whatever he feels.
Giriprakash sir, ಈಗ ಸ್ಟ್ರಕ್ಚರಲ್ ಚೇಂಜ್ ಅಂತ ಗಿರೀಶ್ ಸರ್ ಹೇಳಿದ್ರು. ನಾವು ಅದನ್ನು ಲಾಬಿ ಅಂತ ಏನಾದ್ರು ಕನ್ಸಿಡರ್ ಮಾಡಕ್ಕಾಗತ್ತಾ ಸರ್? ಈಗ ಸರ್ಕಾರದ ಮಟ್ಟದಲ್ಲಿ ಇರೋದು, ಸರ್ಕಾರದ ಮಟ್ಟದಲ್ಲಿ ಏನು ಒಳಗಡೆ ಇದಕ್ಕೆ ಲಾಬಿ ನಡೀತಾ ಇದೆಯಾ ಅಂದ್ರೆ ನಮ್ಮ ಎಚ್ ಎಲ್ ಅನ್ನ ಬೆಳೆಸದ ರೀತಿಯಲ್ಲಿ ತಾವೇನ್ ಹೇಳ್ತೀರಿ ಸರ್?
ಅದು ಆಬ್ವಿಯಸ್ಲಿ ನೋಡಿ, ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಏನು ಅಂದ್ರೆ, ಈಗ ಇದು ಆರ್ಮ್ಸ್ ಆರ್ಮ್ಸ್ ಡೀಲ್ಸ್ ಅದೆಲ್ಲ ಇರುತ್ತಲ್ಲ, ಅಲ್ಲಿ ಬಹಳ ಲಾಬಿಂಗ್ ಇದ್ದೇ ಇರುತ್ತೆ. ಅದು ನೀವು ಯು S ತೊಗೊಳ್ಳಿ, ಬೇರೆ ಕಂಟ್ರಿ ತೊಗೊಳ್ಳಿ, ಅದು ಲಾಬಿಂಗ್ ಇದ್ದೇ ಇರುತ್ತೆ.
Yes
ಬಹಳ ಲಾಬಿಂಗ್ ಇರುತ್ತೆ, ಬಹಳ ದುಡ್ಡಿದೆ ಅದರಲ್ಲಿ, ಅದರಲ್ಲಿ ಬಹಳ ಪ್ರೆಷರ್ ಇರುತ್ತೆ, ಕಂಟ್ರಿ ಟು ಕಂಟ್ರಿ ಇರುತ್ತೆ, ಕಂಪನಿ ಟು ಕಂಪನಿ ಇರುತ್ತೆ, ಅಲ್ಲಿನ lobby groups ಇರುತ್ತೆ ಡೆಲ್ಲಿಲಿ.
yes
ಅವ್ರು ಯಾವಾಗ ನೋಡಿದ್ರು ಡೆಲ್ಲಿಲಿ ಕೂತ್ಕೊಂಡಿರ್ತಾರೆ. ಇದು ಡಿಫೆನ್ಸ್ ಅಂದ್ರೆ ಇದರಲ್ಲಿ ಬಹಳ ಬಹಳ ದೊಡ್ಡ ಲಾಬಿ ಇರುತ್ತೆ, ಚಿಕ್ಕದಲ್ಲ ಎಲ್ಲ. ಆದ್ರೆ ಏನ್ ನೋಡ್ಬೇಕು ಡಿಫೆನ್ಸ್ ಸೆಕ್ಟರ್, ಇಂಡಿಯನ್ ಗವರ್ಮೆಂಟ್ ಏನ್ ನೋಡ್ಬೇಕು ಅಂದ್ರೆ, ಇವ್ ಮಿಸ್ಟರ್ ಲಿಂಗಣ್ಣ ಹೇಳ್ದಂಗೆ that ನೀವು ಅದನ್ನ you should look at it separately, not like a government agency where checks and balances ಇದೆ ಅಂತ ತಿಳ್ಕೊಳ್ಳಿ, ಇಲ್ದಿರೆ ಒಂದು ಸಿ ಎ ಜಿ ರಿಪೋರ್ಟ್ ಇದೆ, ಇಲ್ದಿರೆ ಯಾರೊಬ್ರು ಹೇಳ್ತಾರೆ ಓ ರಫಾಲ್ ಡೀಲು ನೀವು ದುಡ್ಡು ಕೊಟ್ಟು ಮಾಡಿದೀರಾ, ಅದಕ್ಕೆ ರಫಾಲ್ ತೊಗೊಂಬಂದಿದ್ದೀರಾ, ಅದನ್ನ ಅದೆಲ್ಲ ಬಿಟ್ಬಿಡ್ಬೇಕು.
yes yes yes
ಡಿಫೆನ್ಸ್ sector ಅನ್ನ ಬಹಳ ಜೋಪಾನದಿಂದ ಬಹಳ ಅದನ್ನ ಚೆನ್ನಾಗಿ ಅದನ್ನ ಮೇಂಟೈನ್ ಮಾಡಬೇಕು.
yes
ಆ್ಯಂಡ್ ಈ ಏನೋ ಒಂದು ಒಬ್ಬ ವೆಂಡರ್ ಇದ್ದಾನೆ, ಅವನು ಲೀಸ್ಟ್ ಕಾಸ್ಟ್ ವೆಂಡರ, ಅದನ್ನ ನೋಡೋದು ಮಾಡೋದು ಹಂಗೆ ಹಿಂಗೆಲ್ಲ ಮಾಡೋಕ್ಕಾದ್ರೆ ಈ ಕರೆಂಟ್ ಚೇರ್ಮನ್ ಅಲ್ಲ, ಇನ್ನೊಂದು ಐದು ಚೇರ್ಮನ್ಗಳು ಬಂದ್ರು ಅವ್ರಿಗೆ ಅದೇ ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕೋಸ್ಕರ ಇವರು ಅದಕ್ಕೆ ಸಪ್ರೇಟ್ ಆಗಿ ನೀವು ಒಂದು either you should have a committee or should have a separate kind of ministry which only looks into this. ಇದಾದ್ಮೇಲೆ ಇವರು ಇದು ಇದೆಲ್ಲ ಏನು ಅಂಡ್ ಕೋಆರ್ಡಿನೇಷನ್ ಇರಬೇಕು. ಸಿ, coordination ಇಲ್ಲ, ಡಿ ಆರ್ ಡಿ ಆಗಲಿ, HAL ಆಗಲಿ, ಬೇರೆ ಏನೇನಾಗಲಿ, ಆರ್ ಎನ್ ಎ ಎಲ್ ಆಗಲಿ, ಕೋಆರ್ಡಿನೇಷನ್ ಇಲ್ಲ.
Yes
ಈ coordination ಇಲ್ಲ, ಅದಕ್ಕೋಸ್ಕರ ಒಂದು ಸೆಂಟ್ರಲ್ ಏಜೆನ್ಸಿ ಮಾಡಿ ಇಂದು ಇದೇ ಥರ ಇಪ್ಪತ್ತು ಆರ್ಮ್ಸ್ ಇದೆಯಲ್ಲ, ಅದನ್ನ ಸೇರಿಸ್ಕೊಂಡು ಒಂದು ಕೋಆರ್ಡಿನೇಷನ್ ಮಾಡಿ ಒಂದು ಡೆಡ್ ಲೈನ್ ಹಾಕಿ, ಡೆಡ್ ಲೈನ್ ಹಾಕಾದ್ಮೇಲೆ ಏನೇನ್ ಬೇಕೋ ಅದಕ್ಕೆ either indigenous production, private sector involvement, immediate ex import, ಅದ್ ಅದ್ ಏನೇನ್ ಬೇಕೋ ಅದ್ ಮಾಡಿ ನೀವು ಅದನ್ನ ಮುಂದಕ್ಕೆ ತರಬೇಕು.
yes yes
ಚೈನಾಲಿ ಈ ಪ್ರಾಬ್ಲಮ್ ಇಲ್ಲ, because it's not a democra democracy. So ಅವ್ರಿಗೆ ಏನ್ ಮಾಡೋಕ್ಕಾಗುತ್ತೋ ಅವ್ರು ಬೇಗ ಮಾಡ್ತಾರೆ. ಸೊ ನನ್ನ ಪ್ರಕಾರ ಚೈನಾ ಜೊತೆ ನೀವು ಕಂಪೇರ್ಲು ಮಾಡ ಮಾಡ್ಲೂಬಾರ್ದು, because they are two different kinds of government, two different forms of government. Okay, ಅದಕ್ಕೋಸ್ಕರ ಇವರು ಇದು ಈ ಇವತ್ತಿಂದೇ ಅಲ್ಲ, ಈ ತಲೆನೋವು ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ಇದೆ.
yes yes okay
ಇದನ್ನ ಇವರು ಹಿಂಗೆ ನಡೆಸಿದ್ರೆ ಇನ್ನೂ ಪ್ರಾಬ್ಲಮ್ಗಳಾಗತ್ತೆ.
yes
so ಇದಕ್ಕೆ ಎಲ್ಲಾ ಪಾರ್ಟಿ ಸೇರ್ಕೊಂಡು ಕೂತ್ಕೊಂಡು ಇದಕ್ಕೆ ನೀವು ಸೊಲ್ಯೂಷನ್ ತರಬೇಕು. It is it is the major national importance, national issue.
Budget, central budget ಕೊರತೆ ಕೂಡ HAL ಗೆ ಅಫೆಕ್ಟ್ ಆಗುತ್ತೆ ಅನ್ನೋ ಒಂದು ಮಾತಿದೆ ಸರ್. ಇದು ಸತ್ಯನಾ ಸರ್ ಇದು?
ಇಲ್ಲ, ಬಡ್ಜೆಟ್ ಬಗ್ಗೆ ಯಾರು ಈಗ ಈಗ ಯಾರು ಮಾತಾಡಕ್ ಹೋಗಿಲ್ಲ. ಅಂದ್ರೆ HAL ಅಲ್ಲಿ ಶಾರ್ಟೇಜ್ ಇದೆ ಫಂಡ್ಸ್, ಗೌರ್ಮೆಂಟ್ ಇಂದ ಕೊಡಬೇಕು ಅನ್ನೋದೇನು ಮಾತಾಡಕ್ ಹೋಗಿಲ್ಲ ಅವರು. ಮೊದ್ಲಿತ್ತು, ಬಟ್ ಈಗ I think it has settled.
ಹೌದು.
ನೋಡಿ, ಈಗ ಮೊನ್ನೆ ಮಾರ್ಚ್ ಲಾಸ್ಟ್ ಮಾರ್ಚ್ ಅಲ್ಲೇ ಅವರು ಹತ್ತತ್ರ ಟ್ವೆಂಟಿ ನೈನ್ ತೌಸಂಡ್ ಕ್ರೋರ್ಸ್ ಅಷ್ಟು ಟರ್ನ್ ಓವರ್ ಆಗಿತ್ತು. Seven thousand four hundred crores profit declare ಮಾಡಿದ್ರು and everything was very good.
Okay okay
So ಆದ್ರೂ ನೀವು ಟೂ ತೌಸಂಡ್ ಏಯ್ಟೀನು ಸಿಕ್ಸ್ಟೀನು ಅವೆಲ್ಲ ನೋಡಕ್ ಹೋದ್ರೆ ಕ್ಲೋಸ್ ಮಾಡೋ ಅಂತ ಸ್ಥಿತಿಲಿತ್ತು HAL.
okay
ಕ್ಲೋಸ್ ಮಾಡ್ಬಿಡ್ತಾರ, ಯೂನಿಯನ್ ಗಲಾಟೆ ಆಗ್ತಿತ್ತು. ಇವರು ರಾಹುಲ್ ಗಾಂಧಿ ಅವರೆಲ್ಲ ಬಂದು ಗಲಾಟೆ ಮಾಡಿದ್ರು, ಮುಚ್ಚಿ ಹೋಗುತ್ತೆ HAL ಅನ್ನೋ ಸ್ಥಿತಿ ಇದ್ದಿದ್ದು ಈಗ ಚೇಂಜ್ ಆಗೋಗಿದೆ. ಆ ಸ್ಥಿತಿಲಿ HAL ಇಲ್ಲ. ಅವ್ರಿಗೆ next twenty years orders fulfil full ಆಗಿದೆ.
okay
ಆಮೇಲೆ ಬಡ್ಜೆಟ್ ಕೊರತೆ ಅಂತ ಏನೂ ಇಲ್ಲ. ಆಮೇಲೆ ಬಟ್ ನಾನು ಹೇಳದ್ನಲ್ಲ, ನೀವು ಎಷ್ಟೇ ಕೋಟಿ ಕೊಟ್ರು the systems which they have to follow to procure anything, there is lot of challenges for them.
yes okay ಅದೇ ನಾವೀಗ HAL ಕಾರಣಕ್ಕೆ ಇದೆ, ತೇಜಸ್ ಕಾರಣಕ್ಕೆ ನಾವು ಹಿಂದೆ ಬಿದ್ದಿದಂತ ಕ್ಲಿಯರ್ ಕಟ್ ಆಗಿ ಗ್ಲೇರಿಂಗ್ ಅದು ಕಾಣಿಸ್ತಾ ಇದೆ ನಮ್ಗೆ.
Repeat ಮಾಡೋಣ.
ಸೊ ಇದರಿಂದ ನಾವು ಜಾಗತಿಕ ಯುದ್ಧ ಶಸ್ತ್ರಾಸ್ತ್ರ ತಯಾರಿಯಲ್ಲಿ, ಯುದ್ಧ ವಿಮಾನಗಳ ತಯಾರಿ ನಾವು ಹಿಂದೆ ಬೀಳೋದಿಲ್ವೇ?
ಹಾ
ಆದ್ರೆ ಭಾರತದ ಈಗಿನ ನಮ್ಮ ಪ್ರಗತಿ, ಬೇರೆಲ್ಲ ಪ್ರಗತಿ ನೋಡಿದ್ರೆ ಭಾರತ ಬಹಳ ಮುಂಚೂಣಿಯಲ್ಲಿದೆ. ಆ, ಅಂದ್ರೆ ಬೇರೆ ದೇಶಗಳ ಜೊತೆ ಸ್ಪರ್ಧಾತ್ಮಕ ಮಟ್ಟದಲ್ಲಿ ನಾವು ಬೆಳೀತಾ ಇದ್ದೀವಿ. ಈ ಒಂದು ಹಿನ್ನಡೆ ದೊಡ್ಡ ಸಮಸ್ಯೆ ಅಲ್ವೇ ನಮ್ಮ ದೇಶಕ್ಕೆ ಅನ್ನೋದು?
ಹೌದು ಹೌದು ಇದು ನೋಡಿ, ಮೊದಲು ಟ್ವೆಂಟಿ ಥರ್ಟೀನ್ ಟ್ವೆಂಟಿ ಫೋರ್ಟೀನ್ ಅಲ್ಲಿ ಡಿಫೆನ್ಸ್ ಬಜೆಟ್ ಒಂದು ಸಿಕ್ಸ್ಟೀನ್ ಟು ಸೆವೆಂಟೀನ್ ಪರ್ಸೆಂಟ್ ಇತ್ತು.
ಹ್ಮ್
ಈಗ ಸ್ಲೋಲಿ ಸ್ಲೋಲಿ ಹೋಗಿ ಬಹಳ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಆ ಈ ಇದರಿಂದ ಏನಾಗ್ತಾ ಇದೆ ಅಂದ್ರೆ, ನಾವು ಯೂಶಲಿ ಎಷ್ಟೋ ಇನ್ನೊಂದು ಇನ್ನೊಂದು ಏನಂದ್ರೆ, ಒಂದು defence budget fifty percent of the defence budget goes for pension and salaries and all that.
Okay
ಅದನ್ನ ಇವರು ಸಪರೇಟ್ ಮಾಡಬೇಕು. See, defence budget should not consist of paying salaries. <laughs> It ಅದ ಆ ಬಜೆಟ್ ಈ ಮ್ಯಾನುಫ್ಯಾಕ್ಚರ್ ಮಾಡೋದಾಗ್ಲಿ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಗಲಿ, ಅದಕ್ಕೆ ಮಾಡಬೇಕು.
okay
ಇದ್ರ ಜೊತೆ ನೀವು ಫಿಫ್ಟಿ ನೀವು ಇದನ್ನ ಪೆನ್ಷನ್ ಜೊತೆ ನೀನು ನೀವು ಅದನ್ನ ಸೇರಿಸಿದ್ರೆ obviously ಅದು ದೊಡ್ಡದಾಗಿ ಕಾಣಿಸುತ್ತೆ.
okay okay
ಆದ್ರೆ ನೀವು ಅದನ್ನ ತೆಗೆದು ಬೇರೆ ಬೇರೆ ಕಡೆ ಬೇರೆ ಸೆಕ್ಷನ್ ಅಲ್ಲಿ ಹಾಕಿ, ಅದೇನ್ ಮಾಡ್ತೀರೋ ಅದನ್ನ ಬೇರೆ ಕಡೆ ಹಾಕಿ, ಓನ್ಲಿ ಡಿಫೆನ್ಸ್ ಬಜೆಟ್ ಅಂದ್ರೆ only defence R and D ಇಲ್ಲದ್ರೆ ಪ್ರೊಡಕ್ಷನ್ ಇಂಥದ್ರ ಮೇಲೆ ಉಪಯೋಗಿಸ್ಬೇಕು.
okay
ಅದಕ್ಕೆ ಸಪರೇಟ್ ಬಜೆಟ್ ಇರಬೇಕು. ಅದ್ರ ಜೊತೆ ನೀವು ಒಟ್ಟಿಗೆ ಸೇರಿಸಬಾರ್ದು ಅದನ್ನ.
okay yes
okay, ಈ ಈ ಆಮೇಲೆ ಆಗ ನಮ್ಗೆ ಗೊತ್ತಾಗತ್ತೆ ಒಂಥರ, ಏನಪ್ಪಾ ಇದಕ್ಕೆ ಕಡಿಮೆ ಕೊಡ್ತಿದಾರೋ ಜಾಸ್ತಿ ಕೊಡ್ತಾ ಇದಾರೋ ಅಂತ ಗೊತ್ತಾಗತ್ತೆ. ಇದು ಬಹಳ ದೊಡ್ಡ ಬರ್ಡನ್.
yes
ನಾನೇನೋ ನನ್ಗೆ ಗೊತ್ತು ದಟ್ ಈ ಗೌರ್ಮೆಂಟ್ನವರು ಇದು ಇದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂಡ್ ಏನೇನೋ ಡಿಫ್ರೆಂಟ್ ಕೈಂಡ್ ಆಫ್ ಇದೆಲ್ಲ ಪ್ರಾಜೆಕ್ಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ಅದು ಬೇರೆ ಸಪರೇಟ್ ಇಶ್ಯೂ ಅದು. ಓಕೆ, ಅದೇನ್ ಮಾಡ್ಬೇಕು ಡಿಫೆನ್ಸ್ ನೋಡಿ, ಅದು ಡಿಫೆನ್ಸ್ನ ನೀವು ಬಹಳ ಸೀರಿಯಸ್ ಆಗಿ ತಗೋಬೇಕು. ಅಯ್ಯೋ ನಾ pension ಕೊಡಕ್ಕಾಗಲ್ಲ, ಸ್ಯಾಲರೀಸ್ ಕೊಡಕ್ಕಾಗಲ್ಲ, ಜಾಸ್ತಿ ಸಂಬಳ ಕೊಡಕ್ಕಾಗಲ್ಲ ಅಂತ ಹಂಗ್ ಮಾಡಿದ್ರೆ, ಜಾಸ್ತಿ ನಾನು ಒಳ್ಳೆ ಸುಪೀರಿಯರ್ ಟೆಕ್ನಾಲಜಿಗೆ ರಿಸರ್ಚ್ ಮಾಡೋಕ್ಕಾಗಲ್ಲ ಅಂದ್ರೆ ಅದು ನಾವು ಇಂಪೋರ್ಟ್ ಮಾಡ ಇಂಪೋರ್ಟ್ ಮಾಡ್ಬೇಕಾಗತ್ತೆ.
yes yes yes
We are entire world ಅಲ್ಲಿ we are the second largest buyer or importer of defence equipment.
yes
ಅಂದ್ರೆ ನಮಗೆ ಎಷ್ಟು ಡಾಲರ್ ಫಾರಿನ್ ಎಕ್ಸ್ಚೇಂಜ್ ಹೋಗ್ತಾ ಇದೆ.
okay
ಆ, ಅದು ಇದನ್ನ ನಾವು ಈಗ್ಲೇನೆ ತಡಿಬೇಕು. ನಾವು ಇದು ನಮ್ಗೆ ಏನೇನ್ ಬಜೆಟ್ ಇದೆಯೋ ಅದನ್ನ ನಾವು ನಮ್ಮ ಓನ್ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಆಗಲಿ, ಪ್ರೈವೇಟ್ ಸೆಕ್ಟರ್ ಮ್ಯಾನುಫ್ಯಾಕ್ಚರ್ ಆಗಲಿ, ಆರ್ ಎನ್ ಡಿ ಆಗಲಿ, ಅದಕ್ಕೆ ನಾವು ದುಡ್ಡು ಹಾಕ್ಬೇಕು. ಓಕೆ, ಇಮಿಡಿಯೇಟ್ ಆಗೇನೆ ನಿಮಗೆ ರಿಸಲ್ಟ್ ಸಿಗಲ್ಲ, ಹತ್ತು ವರ್ಷನೋ ಇಪ್ಪತ್ತು ವರ್ಷನೋ. ಆದ್ರೆ ಇಪ್ಪತ್ತು ವರ್ಷ ಆಗುವಷ್ಟರೊಳಗಡೆ ನಮ್ದು ನಾವು ಫಾರೆಕ್ಸ್ ಕಡಿಮೆ ಮಾಡಿಸ್ತೀವಿ, ಅಂದ್ರೆ ಇಂಪೋರ್ಟ್ ಕಡಿಮೆ ಮಾಡ್ತೀವಿ, ಅದರಿಂದ ಬಹಳ ಬೆನಿಫಿಟ್ ಆಗುತ್ತೆ.
ಎಸ್.
ಹಂಗೆ ನಾವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಕೆಲಸ ಮಾಡಬೇಕು.
ಈಗ ಕೊನೆಯದಾಗಿ ಹೇಳೋದಾದ್ರೆ HAL ಈ ತೇಜಸ್ ವಿಚಾರಕ್ಕೆ ಬರೋದಾದ್ರೆ ಕೊನೆಯದಾಗ ಉತ್ಪಾದನಾ ಸುಧಾರಣೆಯನ್ನು ಯಾವ ರೀತಿ ಮಾಡಬಹುದು ಸರ್? ರಕ್ಷಣಾ ವಿಶ್ಲೇಷಕರಾಗಿ ತಾವು ಏನು ಏನ್ ಹೇಳ್ತೀರಿ ಸರ್?
ಈ ಉತ್ಪಾದನಾ ಸುಧಾರಣೆ ನಾನು ಹೇಳ್ದಂಗೆ first system change may be ಅದು ಅಷ್ಟು ಬೇಗ ಒಂದೇ ಸಲ ಗೌರ್ಮೆಂಟ್ ಅಲ್ಲಿ ಆಗುತ್ತೆ, ಅಷ್ಟು ಫಾಸ್ಟ್ ಆಗಿ ಆಗುತ್ತೆ ಅಂತ ನಾನು ಏನು ನಂಬಿಕೆ ಇಲ್ಲ ನನಗೆ. ಇನ್ನೊಂದು ಏನಪ್ಪಾ ಅಂದ್ರೆ ಸಪ್ಲೈ ಚೈನ್ ಜಾಸ್ತಿ ಮಾಡ್ಕೋಬೇಕು ಒಂದು, ಇಲ್ಲ ನೆಕ್ಸ್ಟ್ ಕೆಲವು ಆಮೇಲೆ ಇನ್ನೊಂದು ಏನಿದೆ ನೋಡಿ, ತೇಜಸ್ಸಲ್ಲಿ ಎಲ್ಲಾನು ಬೆಂಗಳೂರಲ್ಲೇ ನಡೆಯಲ್ಲ.
Okay.
ಒಂದು ನಾಸಿಕ್ ಕೆಲವು ಕೊಟ್ಟಿದ್ದಾರೆ, ಇನ್ನೊಂದು ಕೆಲವು ಏವಿಯಾನಿಕ್ಸ್ ಹೈದ್ರಾಬಾದ್ಗೆ ಹೋಗುತ್ತೆ, ಇನ್ನೊಂದು ಆ ಲಕ್ನೋ ಡಿವಿಷನ್ಗೆ ಕೆಲವು ಅಕ್ಸೆಸರೀಸ್ ಹೋಗುತ್ತೆ. ಈ ತರ supply H A L because of this political reasons ಏನ್ ಮಾಡಿದಾರೆ, ಅಲ್ಲಿ ಇಷ್ಟು ಕೊಡ್ಲೇಬೇಕು ಆರ್ಡ್ರು, ಇಲ್ಲಿ ಇಷ್ಟು ಕೊಡ್ಲೇಬೇಕು ಆರ್ಡ್ರು, ಈ ತರಾನು ಒಂದು ಒಂದು ಇಶ್ಯೂಸ್ ಇದೆ ಅವ್ರಿಗೆ.
Yes.
ಸೊ ಎಲ್ಲಾ divisions ಅಲ್ಲೂ ಇಷ್ಟಿಷ್ಟು ಮಾಡ್ಕೊಂಡು ಎಲ್ಲಾ ತಗೊಂಬಂದು ಇಂಟಿಗ್ರೇಟ್ ಮಾಡಕ್ಕೂ ತೊಂದರೆ ಆಗ್ತಿದೆ.
Okay okay okay
They should see what they are going to do. But ಈಗ ಏನಾಗಿದೆ, ಇನ್ನೊಂದು ಲೈನ್ ಎಸ್ಟಾಬ್ಲಿಷ್ ಮಾಡಿದಾರೆ ಅವರು, opposite to L C ಇನ್ನೊಂದು ಲೈನ್ ಎಸ್ಟಾಬ್ಲಿಷ್ ಮಾಡಿದ್ದಾರೆ, ಮತ್ತೆ ನಾಸಿಕಲ್ಲೂ ಈಗ ಪ್ರೊಡಕ್ಷನ್ ಶುರು ಮಾಡಿದ್ದಾರೆ.
okay okay
ಸೊ ಈಗ ಏನಾಗುತ್ತೆ, they are somewhere projecting around twenty four aircrafts per ಇಯರ್ಗೆ ಅದಕ್ಕೆ ಬೇಕಾಗಿರುವಂತ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡ್ತಿದ್ದಾರೆ. Maybe it may take one year, but this is not ಇದು ಇದು ಇಪ್ಪತ್ನಾಲ್ಕು ಆಗಿದ ತಕ್ಷಣ ಈಗ ಎಲ್ಲ ಸಾಲ್ವ್ ಆಗೋಯ್ತು, ಬೇರೆ ಏರ್ಕ್ರಾಫ್ಟ್ ಎಲ್ಲ ಸರಿ ಹೋಯ್ತು ಅನ್ನೋ ಹೇಳಕ್ ಬರಲ್ಲ.
okay
Because it is related to defence ಆಗಿರೋದ್ರಿಂದ somewhere we we should also think like a public private partnership, like Embraer Brazil public private ಮಾಡ್ಕೊಂಡು ಇವತ್ತು Embraer is something somewhere H A L ಜೊತೆ ಸ್ಟಾರ್ಟ್ ಆಗಿದ್ದು ಎಂಬ್ರಾರ್ ಏನೂ ಇರಲಿಲ್ಲ. When they became public private partnership, forty nine fifty one percent share ಕೊಟ್ಟಿದ ತಕ್ಷಣ today Embraer is exporting so much, it is build ನಾಲ್ಕೈದರಷ್ಟು ದೊಡ್ಡದಾಗಿ ಮಟ್ಟಕ್ಕೆ ಬೆಳೆದೋಗಿದೆ. ಆ ಥರ ಎಂ ಎನ್ ಸಿಗಳು ಯಾವ್ದಾದ್ರು ಪಿ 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 ಮಾಡ್ಲುಗಳೆಲ್ಲ ಏನಾರು ತರಬೇಕಾಗತ್ತೆ ಮುಂದೆ. We have to think for the next generation what is going to happen, because ಇವತ್ತಿನ ಇಶ್ಯೂ ಒಂದು ಸಾಲ್ವ್ ಮಾಡಿಬಿಟ್ರೆ ಏನೋ ಈಗ ಏನೋ ಗಲಾಟೆ ಮಾಡಿ ಈಗ ಬೈದ್ರು ಅಂತ ಏನೋ ಮಾಡಿ ಪ್ರೊಡ್ಯೂಸ್ ಮಾಡೋದು ಒಂದು ದೊಡ್ಡದಲ್ಲ.
yes.
But we have to see that how future is going to be. So ಈ ಡಿಫೆನ್ಸ್ ಅಲ್ಲಿ ಈಗ ಹೆಂಗ್ ಎಲ್ ಎನ್ ಟಿನ ಟಾಟಾನ ಹೆಂಗ್ ಟೈ ಅಪ್ ಮಾಡ್ತಾ ಇದೀವಿ, ಎಲ್ ಎನ್ ಟಿನ ಹೆಂಗ್ ಟೈ ಅಪ್ ಮಾಡ್ತಾ ಇದೀವಿ, ಈ ತರ HAL ಅಲ್ಲೂ ಸ್ವಲ್ಪ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಬರ್ಬೇಕಾಗ್ತದೆ. ಸೊ ಬಂದಾಗ and also we have to take little bit more brainage I I T ಇಂದ ಜಾಸ್ತಿ ತಗೋಬೇಕು.
Okay.
ಅದಕ್ಕೆ ಬೇಕಾಗಿರೋಂಥ ಸರ್ ಹೇಳ್ದಂಗೆ ಅದಕ್ಕೆ ಬೇಕಾಗಿರೋ ಸಂಬಳನೂ ನಾವು ಕೊಡ್ಬೇಕಾಗ್ತದೆ. We have to give them that scale of salary. Otherwise ಎಲ್ಲಿ ಬರ್ತಾರೆ, ಎಲ್ಲ ಹೊರದೇಶಕ್ಕೆ ಹೋಗಿ ದುಡಿಯಕ್ಕೆ ಹೋಗ್ತಾರೆ. ಇಲ್ಲಿ HAL ಅಲ್ಲಿ ಇಟ್ಕೊಂಡು I I T N, of course Sunil also is an I I T N, sir ಹೇಳ್ದಂಗೆ is an I I T N. ಕೆಲವು ಜನ ಡೆಡಿಕೇಟ್ ಮಾಡಿ ನಮ್ಮ ದೇಶಕ್ಕೆ ಮಾಡ್ತೀವಿ ಅನ್ನೋರು ಬಹಳ ಕಮ್ಮಿ ಆಗೋಗಿದ್ದಾರೆ. I I T ಅನ್ಸ್ ಅಲ್ಲೂ ಎಲ್ಲ ಹೊರಗೆ ಹೋಗಿ ತಾವು ಜಾಸ್ತಿ ದುಡಿಬೇಕು ಅನ್ನೋದ್ರಲ್ಲೇ ಇರ್ತಾರೆ. ಅಫ್ಕೋರ್ಸ್ ಅದು ಅವ್ರವ್ರ ನೇಚರ್, ನಾವು we cannot comment anything on that. So ನಾವು ಇಲ್ಲಿ ಹೆಂಗ್ ಅಟ್ರಾಕ್ಟ್ ಮಾಡೋದು, where we should not lose our knowledge, ಹೆಂಗೆ ನಮ್ಮಲ್ಲಿ ರಿಟೈನ್ ಮಾಡಿ ಇಂಥ ಕಂಪ್ನಿಗಳಲ್ಲಿ ಅವ್ರನ್ನ ಕ್ರಿಟಿಕಲ್ ಪೊಸಿಷನ್ಸ್ ಅಲ್ಲಿ ಕೂತಿ where we can improve our automate ಮಾಡೋದು, ಆಟೋಮೇಷನ್ನು ಅಂಥವೆಲ್ಲ ಬೇಗ ತರಬೇಕಾಗ್ತದೆ. ಅದಕ್ಕೆ ತರಬೇಕು ಅಂದ್ರೆ we need something real system revamp totally. ಆಮೇಲೆ ಕೆಲವು ಡಿಸೈನ್ ಚೇಂಜಸ್ ಬೇಕು. ಇವನು ಜಿ ಇ ಕೊಡ್ಲಿಲ್ಲ ಅಂದ್ರೆ ಸ್ಯಾಫ್ರಾನ್ ಇಂಜಿನ್ ಹಾಕ್ತೀನಿ. ಸೊ ಆ ತರ ಕಾಂಪಿಟೇಷನ್ ತರಬೇಕಾಗ್ತದೆ ಒಳಗಡೆ. ಆ ತರದೆ ಹೋದ್ರೆ ಇದು ಇನ್ನು ಎಷ್ಟೇ ದಿವಸ ಆದ್ರೂ ಹಿಂಗೆ ನಡ್ಕೊಂಡು ಹೋಗ್ತಿರುತ್ತೆ. ಇವತ್ತು ಮಾತಾಡ್ತೀವಿ, ನೆಕ್ಸ್ಟ್ ಇನ್ನೊಂದು ತಿಂಗಳಿಗೆ ಮರ್ತೋಗಿರ್ತೀವಿ. ಅವ್ರು ಏರ್ ಚೀಫ್ ಮಾರ್ಷಲ್ ಅವ್ರು ರಿಟೈರ್ಡ್ ಆದ್ಮೇಲೆ ಇನ್ನೊಬ್ರು ಏರ್ ಚೀಫ್ ಮಾರ್ಷಲ್ ಬರ್ತಾರೆ, ಅವ್ರು ಬೈಯೋ ತನಕನು ಕಾಯ್ತೀವಿ. ಅವ್ರು ಬೈದ್ಮೇಲೆ ತಿರ್ಗಾ ಎದೋಳು. ಅವನು ಲಾಸ್ಟ್ ಟೈಮ್ ಅವ್ರು ಧನ್ವಾ ಇದ್ದಾಗ ಹೇಳಿದ್ರು ಏರ್ ಚೀಫ್ ಮಾರ್ಷಲ್ ಅವರು, ನಾನೇನೋ ಪ್ರಾ HAL ನಾವು ಒಪ್ಕೋತೀನಿ, ನನ್ನ ಪಕ್ಕದಲ್ಲಿರೋ ಪಾಕಿಸ್ತಾನ ಚೈನಾ ಒಪ್ಕೋಬೇಕಲ್ಲ, ಇವ್ರ ಹತ್ರ ಏರೋಪ್ಲೇನ್ ಇಲ್ಲ, ಕಾಯೋಣ ವಾರ್ ಮಾಡಕ್ಕೆ ಅಂತ ಏನು ಯಾರು ಕಾಯಲ್ಲ ನಮ್ಮನ್ನ. ಸೊ ಅವ್ರು ಹೇಳಿದ್ರು. <laughs> ಸೊ ಅವ್ರು ಆದ್ಮೇಲೆ ಅವರು ರಿಟೈರ್ಡ್ ಆದ್ಮೇಲೆ ತಿರ್ಗಾ ಎಲ್ಲ ಎಲ್ಲ ತಣ್ಣಗಿತ್ತು.
Yes
ಇವಾಗ ಇವ್ರು ಬೈದ ತಕ್ಷಣ ಸ್ವಲ್ಪ ಎದ್ದಿದೀವಿ, ತಿರ್ಗಾ ಅದೇ ತಣ್ಣಗ.
yes
That should not be the ಇದು. We should see where we can come to an some logical ಇದಕ್ಕೆ ಎಂಡ್ ಬರ್ಬೇಕಾಗ್ತದೆ, ಹೆಂಗೆ ಇದನ್ನ ಕಂಪ್ಲೀಟ್ ಆಗಿ ರಿವ್ಯಾಂಪ್ ಮಾಡಿ ತರಬೇಕು ಅಂತ. ಅಫ್ಕೋರ್ಸ್ ಅದು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗ್ಬೇಕು, ಡೆಲ್ಲಿ ಪವರ್ ಕಾರಿಡಾರ್ ಅಲ್ಲಿ ನಡಿಬೇಕು ಇದೆಲ್ಲ, ಹೇಗ್ ತರಬೇಕು, ಹೇಗ್ ಇದನ್ನ ಮುಂದೆ ತರಬೇಕು.
ತಮ್ಮ ಲಾಸ್ಟ್ ವರ್ಡ್ ಏನ್ ಹೇಳ್ತಿರ್ತಾರೆ ತೇಜಸ್ ಮತ್ತೆ ನಮ್ಮ HAL improvement ಗೆ?
ಅದೇ ನಾನು ಇದನ್ನು ತಿರ್ಗಾ ರಿಪೀಟ್ ಮಾಡಬೇಕು ಅಂತಿದ್ದೀನಿ. ಏನು ಅಂದ್ರೆ, ಇವರು ಇದನ್ನ ನಾವು ಅದಕ್ಕೆ ಡ್ಯೂ ಪ್ರಾಮಿನೆನ್ಸ್ ಕೊಡಬೇಕು ಡಿಫೆನ್ಸ್ ಅಂತ. ಇದು ವಾಚ್ ಫ್ಯಾಕ್ಟ್ರಿ ಅಲ್ಲ ಸರ್, ಇದು ಇದು ಈ ಡಿಫೆನ್ಸ್ ನಮ್ಮ ನಮ್ಮನ್ನ ಕಾಪಾಡತ್ತೆ, ನಮ್ಮ ಫ್ರೀಡಮ್ ಅನ್ನು ಕಾಪಾಡತ್ತೆ.
Yes yes
ಓಕೆ,
yes
ಇಲ್ಲಿ ಅಲ್ಲಿ ಎಲ್ಲಿ ಏರ್ ಫೋರ್ಸ್ ಆಗಲಿ, ನೇವಿ ಆಗಲಿ, ಇಲ್ಲ ಆರ್ಮಿ ಆಗಲಿ ನಮ್ಮನ್ನು ಕಾಪಾಡತ್ತೆ. ಆ ಅದು ಆಮ್ಯುನೇಷನ್ ಅಲ್ಲ, ಅದ್ರ ಅದ್ರ ಯೋಚನೆ ಮಾಡಬೇಕು.
yes
ಈಗ ಯಾರೋ ಎಷ್ಟೋ ಸೋಲ್ಜರ್ಸ್ ಹೋಗ್ಬಿಡ್ತಾರೆ, ಸಿಯಾಚಿನ್ ಎಷ್ಟೋ ಸೋಲ್ಜರ್ಸ್ ಹೋಗ್ಬಿಡ್ತಾರೆ. ಆಕ್ಚುಲಿ ಇವನ್ ನೀವು ಸಿಯಾಚಿನ್ ನೋಡಿದ್ರೆ ಅವ್ರಿಗೆ ಎಕ್ವಿಪ್ಮೆಂಟ್ ಕೊಡೋದೆಲ್ಲ ಹಳೆ ಎಕ್ವಿಪ್ಮೆಂಟ್ ಕೊಡ್ತಾರೆ. ಅದಕ್ಕೆ correct ಆಗಿರೋ ಎಕ್ವಿಪ್ಮೆಂಟ್ ಕೊಡಬೇಕು, ಅವ್ರಿಗೆ ಕರೆಕ್ಟ್ ಆಗಿರೋ ರಜೆಗಳು ಕೊಡಬೇಕು, ಅವ್ರಿಗೆ ಇನ್ಶೂರೆನ್ಸ್ ಕೊಡಬೇಕು.
yes
ಸುಮ್ಮನೆ ಯಾರೋ ಹೋಗ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಸಲ್ಯೂಟ್ ಹಾಕೋದು ಅದ್ರಲ್ಲಿ ಮುಗಿಯಲ್ಲ. ಇದಕ್ಕಿಂತ ಜಾಸ್ತಿ ಮಾಡ್ಬೇಕು.
yes
ಡಿಫೆನ್ಸ್ ಅನ್ನ ನಾವು ಬಹಳ ಕಾಳಜಿ ತಗೊಳ್ಬೇಕು.
yes
at the same time ಅದು ಅದಕ್ಕಷ್ಟು ಇಂಪಾರ್ಟೆನ್ಸ್ ಕೊಡಬೇಕು.
yes yes
ಸುಮ್ಮನೆ ಪಾರ್ಲಿಮೆಂಟ್ ಅಲ್ಲಿ ಕುತ್ಕೊಂಡ್ಬಿಟ್ಟು ನಾವು ಹಿಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂದ್ರೆ ಪ್ರಯೋಜನ ಅಲ್ಲ. ಇದಕ್ಕೆ ಕರೆಕ್ಟ್ ಆಗಿ ಈಗ ಚೆನ್ನಾಗಿ ಮೆಜಾರಿಟಿ ಸಿಕ್ಕಿದೆ, ಅದಕ್ಕೆ ನೀವು ನಿಮ್ ನೀವು ಎಷ್ಟೋ ರೆಗ್ಯುಲೇಷನ್ಸ್, ರೂಲ್ಸ್ ಆಗಲಿ ನೀವು ಅದನ್ನ ಮುಂದಕ್ಕೆ ತರ್ಬೋದು, ಪಾಲಿಸಿ ಚೇಂಜಸ್ ಮಾಡ್ಬೋದು, and the nation will remember you for this.
Okay okay
You will leave a big mark on what you have done. ಆ ವಿಷನ್ ಇಟ್ಕೊಂಡ್ರೆ ನಮ್ ಡಿಫೆನ್ಸ್ ಫೋರ್ಸಸ್ ಬಹಳ ರೆಡಿಯಾಗಿರುತ್ತೆ, ಎಲ್ಲ ಇಂಪೋರ್ಟ್ ಮಾಡೋಕ್ಕಾಗಲ್ಲ.
okay okay
so ಇದು ನನ್ನ, this are my final comments.
okay ಪ್ರಿಯ ವೀಕ್ಷಕರೇ, ಆ, ಅದ್ಭುತವಾದ ಒಂದು ಚರ್ಚೆ ನಡೆಸಿದ್ದೀವಿ. HAL ಮತ್ತು ನಮ್ಮ ರಕ್ಷಣಾ ವಲಯದ ಸುಧಾರಣೆಗೆ ಯಾವ ರೀತಿ ನಾವು ಆ, ಇನ್ನಷ್ಟು ಪ್ರಯತ್ನ ಪಡಬಹುದನ್ನ ಅತ್ಯಮೂಲ್ಯವಾದ ಮಾಹಿತಿಗಳನ್ನ ನಮ್ಮ ಗಣ್ಯರು ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅವರಿಬ್ಬರಿಗೂ ಧನ್ಯವಾದಗಳು. Thank you sir, thank you so much. ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ.
Thanks.
ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.